ಹುಕ್ಕೇರಿ ತಾಲೂಕಿನ ಆದಿಜಾಂಬವ ಸಮಾಜ ವತಿಯಿಂದ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯದಲ್ಲಿ ಅಹಿಂದ ನಾಯಕರಾಗಿ ಮುಂದುವರಿತಿದ್ದಾರೆ. ಅಹಿಂದ ನಾಯಕರಾಗಿ ಮುಂದುವರಿಬೇಕಾದ್ರೆ ಅಹಿಂದ ನಾಯಕರ ಏನು ಐದು ನಾಯಕರ ಸಮಾಜದಲ್ಲಿ ಏನು ಆಗು ಹೋಗುಗಳವು, ಯಾವ ಜನಸಂಖ್ಯೆ ಹೆಚ್ಚದವು ಕಡಿಮೆ ಅದಾವು ಒಂದು ಅರ್ಥ ಅವರದರಿ. ಅದಕ್ಕಾಗಿ ಯಾರದೇ ನಾವು ಮೀಸಲಾತಿ ಕಸ್ಕೊರತಿಲ್ಲ, ಜನಸಂಖ್ಯೆ ಆಧಾರಿತವಾಗಿ ನಮಗೆ ಮೀಸಲಾತಿ ಕೊಡಬೇಕೆಂದು ಸಿದ್ದರಾಮಯ್ಯ ಮನವಿ ಮಾಡ್ಕೋತಾನೆ. ಅದರಂತೆ ಸುಪ್ರೀಂ ಕೋರ್ಟ್ ತೀರ್ಮಾನ ಕೊಟ್ಟ ಪ್ರಕಾರ ನೀವೇನು ಸ್ವಂತ ನಿರ್ಧಾರ ತೋರೋದಿಲ್ಲ. ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ, ಅದರ ಪ್ರಕಾರ ನೀವು ನಮ್ಮ ಆದಿ ಜಾಂಬವ ಏನು ಮೀಸಲಾತಿ ಸಿಗಬೇಕಾಗೈತಿ ಅದನ್ನ ದಯಮಾಡಿ ಬೇಗನೆ ಕೊಡುವಂತದ್ದು ಆಗಬೇಕು. ಆಗದಿದ್ರೆ ಉಗ್ರ ಹೋರಾಟವನ್ನು ಕೈಗೊಳ್ಳಬೇಕಾಗೈತೈತೆ ತಮ್ಮ ಸರ್ಕಾರದಲ್ಲಿ ಮನವಿ ಮಾಡಿಕೊಂಡ ನನ್ನ ಎರಡು ಮಾತು.
ಈ ಸಂವಿಧಾನದ ಅಡಿಯಲ್ಲಿ ಈ ಹಲವಾರು ವರ್ಷಗಳಿಂದ ತುಳಿತಕ್ಕೊಳಗಾಗಿ ತುಳಿತಕ್ಕೊಳಗಾಗಿರ್ತಕ್ಕಂಥ ಸಮುದಾಯಗಳು, ಈ ತುಳಿತಕ್ಕೊಳಗಾಗಿರ್ತಕ್ಕಂಥ ಸಮುದಾಯಗಳು ಐವತ್ತು ವರ್ಷಗಳಿಂದ ಹೋರಾಟಗಳನ್ನ ಮಾಡ್ತಾ ಬಂದಿದೆ ಇಡೀ ದೇಶದಲ್ಲಿ. ಈ ದೇಶದಲ್ಲಿ ಬಹುಸಂಖ್ಯಾತರಾಗಿರ್ತಕ್ಕಂಥ ಈ ಸಮುದಾಯ ಯಾವುದೇ ಒಂದು ಸೌಲಭ್ಯಗಳನ್ನು ಪಡೀಲಾರದೆ ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಹಿಂದುಳಿದಿರುವುದರಿಂದ ಈ ಒಂದು ಸಮಾಜ ಪ್ರತಿಭಟನೆಯನ್ನ ಆಂಧ್ರ ಪ್ರದೇಶದಲ್ಲಿ ಮಾನ್ಯ ಮಂದಕೃಷ್ಣ ಮಾದಿಗವರ ನೇತೃತ್ವದಲ್ಲಿ ದಂಡೋರ ಸಮಿತಿ ಅನ್ನತಕ್ಕಂಥ ಒಂದು ಸಮಿತಿಯನ್ನು ರಚನೆ ಮಾಡಿ ಬಹು ಸಂಖ್ಯಾತ ಬಹುಸಂಖ್ಯಾತ ಜನಸಂಖ್ಯೆ ಇರತಕ್ಕಂಥ ನಾವು ಇವತ್ತು ನಮಗೆ ಮೀಸಲಾತಿಯನ್ನ ವರ್ಗೀಕರಣ ಮಾಡಬೇಕು ಜನಸಂಖ್ಯೆಗೆ ಅನುಗುಣವಾಗಿ. ಇದು ಯಾರ ಯಾರ ಮತ್ತೊಬ್ಬರ ಆಸ್ತಿಯನ್ನ ನಾವು ಕಸು ಕಸಿದುಕೊಳ್ಳುವಂತ ವ್ಯವಸ್ಥೆಯಲ್ಲಿ ನಾವಿಲ್ಲ. ಸಂವಿಧಾನದ ಅಡಿಯಲ್ಲಿ ಏಳು ಜನ ನ್ಯಾಯಾಧೀಶರು ಒಂದು ನ್ಯಾಯವನ್ನ ಮಂಡಿಸಿ ಆ ನ್ಯಾಯಾಧೀಶರ ಅನುಕೂಲಕ್ಕಾಗಿ ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಅಧ್ಯಯನ ಮಾಡಿದ್ದಾರೆ. ಯಾವ ರಾಜ್ಯದಲ್ಲಿ ಸರ್ಕಾರಗಳು ಆಳ್ವಿಕೆ ಮಾಡ್ತಾ ಇದ್ದಾವೆ, ಆ ಜ ಆ ಸರ್ಕಾರಗಳು ಆ ಜನಸಂಖ್ಯೆಗೆ ಅನುಗುಣವಾಗಿ ಆ ಸಮುದಾಯಕ್ಕೆ ನ್ಯಾಯವನ್ನು ಕೊಡಬೇಕು ಮತ್ತು ಆ ಸಮುದಾಯಕ್ಕೆ ಒಂದು ಒಳ್ಳೆಯ ರೀತಿಯ ಸೌಲಭ್ಯ ಸಹಕಾರಗಳನ್ನು ನೀಡಲಿಕ್ಕೆ ಆ ಸರ್ಕಾರಕ್ಕೆ ಆದ್ಯತೆ ಇದೆ ಅನ್ನುವಂತಕ್ಕಂಥ ಮಾತನ್ನ ಸುಪ್ರೀಂ ಕೋರ್ಟ್ ಆದೇಶವನ್ನು ಮಾಡಿದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರದಲ್ಲಿರ್ತಕ್ಕಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಹಲವಾರು ಬೇಡಿಕೆಗಳನ್ನ ಈಡೇರಿಸಿ ಹುಬ್ಬಳ್ಳಿಯಲ್ಲಿ ಬೃಹತ್ ಆಕಾರದ ಪ್ರತಿಭಟನೆಯನ್ನ ನಮ್ಮೆಲ್ಲ ಸಮುದಾಯದವರು ಮಾಡಿದರು. ಸುಮಾರು ಹದಿನೇಳು ಜನ ಈ ಈ ಹೋರಾಟದಲ್ಲಿ ಮರಣವನ್ನು ಹೊಂದಿದ್ರು ಕೂಡ ಆ ಎಚ್ಚರಿರ್ತಕ್ಕಂಥ ಸಿದ್ದರಾಮಯ್ಯ ಸರ್ಕಾರ ಇವತ್ತು ನಮಗೆ ನ್ಯಾಯವನ್ನು ಒದಗಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಮಾನ್ಯ ಸುಪ್ರೀಂ ಕೋರ್ಟ್ ಆದೇಶವನ್ನ ಧಿಕ್ಕರಿಸಿ ಇವತ್ತು ನಮಗೆ ನ್ಯಾಯವನ್ನು ಕೊಡದೇ ಇರತಕ್ಕಂಥ ಸಂದರ್ಭದಲ್ಲಿ ನಾವು ಹುಕ್ಕೇರಿ ತಾಲೂಕಿನ ಮಟ್ಟದಲ್ಲಿ ಮಾತ್ರ ಈ ಒಂದು ಬೃಹತ್ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಇದು ಮುಂಬರುವ ಈ ಹೋರಾಟ, ಈ ಈ ಒಳ ಮೀಸಲಾತಿ ವರ್ಗೀಕರಣ ಮಾಡದೇ ಇದ್ರೆ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ನಡೀತದೆ ಈ ಈ ರಾಜ್ಯದಲ್ಲಿ ಹಾಗೂ ಈ ದೇಶದಲ್ಲಿ ಅನ್ನತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಮಾನ್ಯ ತಹಶೀಲ್ದಾರ್ ಮೇಡಮ್ ಅವರಿಗೆ ಇವತ್ತು ನಾವು ಮನವಿಯನ್ನ ಸಲ್ಲಿಸ್ತಾ ಇದ್ದೇವೆ. ಮುಖ್ಯಮಂತ್ರಿಗಳಿಗೆ ನಾವು ಎಚ್ಚರಿಕೆಯನ್ನ ನೀಡ್ತಾ ಇದ್ದೀವಿ ಎಲ್ಲ ಸಮುದಾಯದ ಮುಖಂಡರು.
ಸಂಬಂಧಪಟ್ಟಂತೆ.
ತಾವು ಈಗಾಗಲೇ ತಮ್ಮ ಮನವಿಯಲ್ಲಿ ಮೆನ್ಷನ್ ಮಾಡಿದ್ದಾರೆ, ಏನಪ್ಪಾ ಅಂದ್ರೆ ಸಮಪಾಲು ಸಮಬಾಳು ಸಾಮಾಜಿಕ ನ್ಯಾಯ. ಸೊ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಹೋರಾಟ ಸಮಿತಿ ಹುಕ್ಕೇರಿಯವರ ಒಂದು ಆ, ಸಂಯುಕ್ತಾಶ್ರಯದಲ್ಲಿ ತಾವೇನಿದೆಲ್ಲ ಇವತ್ತು ನಮಗೆ ಒಂದು ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಆದೇಶದಂತೆ ಒಳ ಮೀಸಲಾತಿ ಜಾರಿ ಮಾಡುವಂತೆ ಒಂದು ಇದೊಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಿ. ತಮ್ಮ ಒಂದು ಈ ಒಂದು ಮನವಿಯಲ್ಲಿ ಏನಿದೆ ಬೇಡಿಕೆ ಅದನ್ನೆಲ್ಲನೂ ಕೂಡ ಅಂತಲ್ಲ ನಾವು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಸರ್ಕಾರಕ್ಕೆ ತರುವ ನಿಟ್ಟಿನಲ್ಲಿ ನಾವು ಒಂದು ಅಗತ್ಯ ಕ್ರಮ ವಹಿಸುವಂತೆ ಈ ಒಂದು ವೇದಿಕೆ ಮುಖಾಂತರ ತಮಗೆ ನಾನು ಕೋರ್ಕೊಳ್ತೀನಿ.
Thank you madam. ಇನ್ನೊಂದು ವಿಷಯ ಮೇಡಮ್, ಕೊಟಬಾಗಿ ಗ್ರಾಮದಲ್ಲಿ ಮಾದಿಗ ಸಮುದಾಯದ ಸುಮಾರು ನಲವತ್ತು ನಲವತ್ತೈದು ಕುಟುಂಬಗಳು ಪ್ರತಿ ವರ್ಷ ಈ ಫ್ಲಡ್ಗೆ ಅದು ಪ್ರತಿ ವರ್ಷ ಕೂಡ ಆ ಕೇರಿಗೆ ನೀರು ಹೋಗುತ್ತೆ. ಇದಕ್ಕೆ ಶಾಶ್ವತ. ಹಾಗಾಗಿ ನಾವು ನಮ್ಮ ಈ ಹೋರಾಟ ಇವತ್ತು ಶಾಂತಿಯುತವಾಗಿ ನಾವು ಹೋರಾಟವನ್ನು ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ಒಳ ಮೀಸಲಾತಿನ ಜಾರಿಗೆ ಮಾಡದೇ ಇದ್ರೆ ನಮ್ಮ ಹೋರಾಟ ಉಗ್ರ ಸ್ವರೂಪವನ್ನ ಪಡ್ಕೊಳ್ಳುತ್ತೆ. ಇದು ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಗಂಟೆಯಾಗಿ ಇವತ್ತು ಕರ್ನಾಟಕದಲ್ಲಿ ಎಲ್ಲ ತಾಲೂಕಾ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ಹೋರಾಟ ಪ್ರಾರಂಭ ಆಗಿದೆ. ದಯವಿಟ್ಟು ಈ ಹೋರಾಟವನ್ನು ಉಗ್ರ ಸ್ಥಾನಕ್ಕೆ ಆಗ್ಲಿಕ್ಕೆ ಬಿಡೋದು, ಕೃಷಿ ಆಯೋಗ ವರದಿಯನ್ನು ಜಾರಿಗೆ ಮಾಡಲಿಕ್ಕೆ ತಾವುಗಳು ಅವಕಾಶ ಕೊಡ್ಬೇಕಂತ ಹೇಳ್ಬಿಟ್ಟು ಕರ್ನಾಟಕ ಸರ್ಕಾರ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರನ್ನ ನಾವು ಮನವಿ ಮಾಡ್ಕೊಳ್ತೀವಿ. ಈಗ ನಮ್ಮ ತಾಲೂಕಾ ದಂಡಾಧಿಕಾರಿ ದಂಡಾಧಿಕಾರಿಗಳು ನಮ್ಮ ಮನವಿಯನ್ನ ಸ್ವೀಕಾರ ಮಾಡಲಿಕ್ಕೆ ಆಗಮಿಸಿದ್ದಾರೆ. ಆ, ಅವರಿಗೆ ತಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಧನ್ಯ. ಎಲ್ಲ ಸಮಾಜದ ಮುಖಂಡರು ಎಲ್ಲ ಅಂತ ಮಂದಿರ ಸೇರ್ಕೊಂಡು ಈಗ ಮನವಿಯನ್ನ ಮಾನ್ಯ ತಹಸೀಲ್ದಾರ್ ಮೇಡಮ್ ಅವ್ರಿಗೆ ಕೊಡೋಣ.
ಬೋಲೋ ರೇ ಬೋಲೋ ಜೈ ಭೀಮ್. ಒಳ ಮೀಸಲಾತಿ ಹೋರಾಟಕ್ಕೆ.
ಅಲ್ಲಿಗೆ ಅವರು ಮುಂದೆ ಬರುವವರೆಗೆ ರ್ಯಾಲಿ ಮುಂದೆ ಹೋಗೋದಿಲ್ಲ. ಅಲ್ಲಿಗೆ ಅವರು ಯಾರಿದ್ದೀರಿ ಬನ್ನಿ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಒಳ ಮೀಸಲಾತಿ ಹೋರಾಟಕ್ಕೆ ಎಲ್ಲ ನಡ್ಕೊಂಡು ಹೋಗ್ತಾ ಇದ್ರಿ, ಬಾಯಿಂದ ಮಾತಾಡ್ತಾ ಇದ್ರಿ, ಇವತ್ತು ಮಾತಾಡಿದಿಲ್ಲ.